<laughs> ಬಂದಿದ್ದೇವೆ ನಾವು ಕುದುರೆಮುಖ ಅಡ್ವೆಂಚರ್ ಹೋಮ್ ಸ್ಟೇ ಅಂತೇಳಿ. ನೋಡಿ, ಪ್ಲೇಸ್ ತುಂಬಾ ಚೆನ್ನಾಗಿದೆ. ನೋಡಿ, ಈ ತರ ಇದೆ ಒಂದು ಮನೆ, ಆಚೆದವರು ಓನರ್ ಮನೆ, ಈಚೆ ಎಲ್ಲ ಚಿಕ್ಕ ಚಿಕ್ಕದೊಂದು ರೂಮ್ ಮಾಡ್ಕೊಂಡಿದ್ದಾರೆ. ಚೆನ್ನಾಗಿದೆ ಪ್ಲೇಸ್ ಎಲ್ಲ ತುಂಬಾ ಚೆನ್ನಾಗಿದೆ. ನಿಮಗೆ ಫುಲ್ ಇದು ಫುಲ್ಲು ಎಸ್ಟೇಟ್ ತರ ಇದು, ತೋಟ ತರ ಮಾಡ್ಕೊಂಡಿದ್ದಾರೆ.
ಪ್ರೈವೇಟ್ Water ಫಾಲ್ ಉಂಟಲ್ಲ.
ಚೆನ್ನಾಗಿದೆ ನೋಡಿ, ಪ್ಲೇಸ್ ಚೆನ್ನಾಗಿದೆ. ಚಿಕ್ಕದಾಗಿ ಒಂದು <clears throat> ನೀರು ಹರಿಯುವ ಒಂದು ಸ್ಥಳ ಇದೆ, ತೋರಿಸ್ತೇನೆ ಇದೆ. ವಾ, ಸಖತ್ತಾಗಿದೆ ನೋಡಿ ಪ್ಲೇಸ್ ಹೆಂಗಿದೆ ನೋಡಿ, ನೋಡಿ ಹೇಗಿದೆ ನೋಡಿ ಪ್ಲೇಸ್, ತುಂಬಾ ಚೆನ್ನಾಗಿದೆ ಪ್ಲೇಸ್ ಇದು. ಇವರೇ ಮಾಡಿರೋದು ಇದು ನೋಡಿ, ನೋಡಿ ಈ ತರ ಮಾಡಿದ್ದಾರೆ ನೋಡಿ. Friends, ಇಲ್ಲಿ ನೋಡಿ ಹಲಸಿನ ಹಣ್ಣದೊಂದು ಮರ ಉಂಟು, ತೋರಿಸ್ತೇನೆ ನೋಡಿ ಎಷ್ಟಿದೆ ನೋಡಿ ಅದರಲ್ಲಿ ನೋಡಿ ಎಷ್ಟಿದೆ ನೋಡಿ, ರಾಶಿ ರಾಶಿ ಹಲಸಿನ ಹಣ್ಣು. ವಾವ್. ಇಲ್ಲಿ ನೋಡಿ, ಇದು ಈ ಪ್ಲೇಸ್ ಅಲ್ಲಿ ಇದು ಅವ್ರದ್ದು ಖಾಸಗಿ ಸ್ಥಳ ಅಂತ ಹೇಳಿದ್ರೆ ತೋಟ. ಸೊ ಆ ಪ್ಲೇಸ್ ಇಂದ ಈ ಪ್ಲೇಸ್ಗೆ ಅವರು ಪಾಸ್ ಆಗಕ್ಕೆ ಒಂದು ಸೇತುವೆ ಮಾಡ್ಕೊಂಡಿದ್ದಾರೆ ಅವರೇ. ಯಾವ ರೀತಿ ಮಾಡ್ಕೊಂಡಿದ್ದಾರೆ ಅಂದ್ರೆ, ಈ ಅಡಿಕೆ ಮರ ಇರುತ್ತಲ್ಲ, ಈ ಅಡಿಕೆ ಮರನ ನೋಡಿ, ಅದು ಅಡಿಕೆ ಮರ ನೋಡಿ, ಅಡಿಕೆ ಮರನ ಫುಲ್ ಕೆಳಗಡೆ ಹಾಕಿ ಅದಕ್ಕೆ ರಾಡ್ ಎಲ್ಲ ಹಾಕಿ ರೀಪಿಸ್ ಎಲ್ಲ ಮಾಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಒಂದು ಸೇತುವೆ ನಿರ್ಮಾಣ ಮಾಡ್ಕೊಂಡಿದ್ದಾರೆ ನೋಡಿ ಅವರು. ಹಾಗೆ ಅದಕ್ಕೆ ಇನ್ನೊಂದೇನಂತ ಹೇಳಿದ್ರೆ ತುಂಬಾ ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ. ಅದೇನಂತ ಹೇಳಿದ್ರೆ ಒಂದು ಪಿಲ್ಲರ್ ಮಾಡಿದ್ದಾರೆ ನೋಡಿ, ಯಾವ ರೀತಿ ಮಾಡಿದ್ದಾರೆ ನೋಡಿ ಅದು ಪಿಲ್ಲರ್. ಫಸ್ಟ್ ಟೈಮ್ ನಾನು ನೋಡ್ತಿರೋದು ಈ ತರ ಪಿಲ್ಲರ್ ಮಾಡಿರೋದು. ಅದು ತುಂಬಾ ದೊಡ್ಡದಾಗಿ ಏನ್ ಮಾಡಿದಾರೆ ಅಂದ್ರೆ ಆಚೆ ಈಚೆ ಎಲ್ಲ ಕಂಬ ಹಾಕಿ ಫುಲ್ ತಂತಿ ಸುತ್ತಿದ್ದಾರೆ, ಮಧ್ಯದಲ್ಲಿ ಫುಲ್ ಕಲ್ಲು ಫಿಲ್ ಮಾಡಿ ಒಂದು ಪಿಲ್ಲರ್ ಮಾಡ್ಕೊಂಡಿದ್ದಾರೆ ನೋಡಿ. ಎಷ್ಟ್ ಚೆನ್ನಾಗಿ ಮಾಡಿದ್ದಾರೆ, ಎಷ್ಟು ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ ಇದು.
ನಾನು ಕಲರ್ ಕಲರ್ ಬಂದವ.
ಕಲರ್ ಕಲರ್ ಬಲ ಬಲ ಕಲರ್ ಕಲರ್. ಫಸ್ಟ್.
Super super.
ಅದು ಇಂಚೊಮ್ಮೆ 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 ಇಂಚೊಮ್ಮೆ.
Friends, ನಾವು Netravati ಪೀಕಿಗೆ 6 ಗಂಟೆಗೆ ಹೋಗ್ಲಿಕ್ಕಿದ್ವಿ, ಬಟ್ ಅದು ಆಗ್ಲಿಲ್ಲ. 6 ಗಂಟೆಗೆ ನಮ್ಮ ಸುಮಾರು 9 ಜನ ಇದ್ವಿ. ಹಾಗೆ ರೆಡಿ ಆಗುವಾಗ ಲೇಟ್ ಆಗಿದೆ. ಈಗ 7, 7:30ಗೆ ಹೋಗ್ತಿದ್ದೇವೆ. ಇಲ್ಲಿ ಹೋಮ್ ಸ್ಟೇಲಿ ಒಳ್ಳೆ ಚಹಾ ಎಲ್ಲ ಕೊಟ್ಟಿದ್ದಾರೆ, ದೋಸೆ ಅಂಡ್ ಮತ್ತೆಂತ ಪಲಾವು, ಪಡ್ಡು ಎಲ್ಲ ಮಾಡಿದ್ದಾರೆ. ಈಗ ತಿಂದು ಆಪ ಆಪ ಸೊ ಪಡ್ಡು ಅಂತ ಸಹ ಹೇಳ್ತಾರೆ ಅದಕ್ಕೆ, ಪಡ್ಡುವೆ. ಸೊ ಪಡ್ಡು ಅಂತ ಸಹ ಹೇಳ್ತಾರೆ ಅದಕ್ಕೆ. ಈಗ ಹೊರಡ್ತಿದ್ದೇವೆ. ಹೊರಡಿ Netravati ಪೀಕಿಗೆ ಒಂದು 300 ಪೀಪಲ್ ಇದ್ದಾರೆ ಅಲ್ಲಿಗೆ. ಒಂದು ಸ್ಲಾಟ್ ಅಲ್ಲಿ 300 ಪೀಪಲ್ ಇದ್ದಾರೆ. ಸೊ ಈಗ ಅಲ್ಲಿ ಸಂಸೆಗೆ ಹೋಗಿ ಅಲ್ಲಿಂದ ಜೀಪಲ್ಲಿ ಹೋಗೋದು.
ಕನ್ನಡ ಎದುರು ಎಂಕ್ರಡು ದೋಸೆ ಪಾಡ್ಲೆ ಮಾರು.
ಇದೇ ಜೀಪು. ಮಂಡೆ ಜಾಗ್ರತೆ, ನೀವು ಫ್ರಂಟ್ ಅಲ್ಲಿ ಬನ್ನಿ.
ಸರಿ ವಿಡಿಯೋ.
ಬಂತದನ್ ಬಂತದನ್ ಮಿತ್ತು ಕುಲ್ಲೋಡ.
ಗಣೀಡ ಕೊರಿಯ.
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
She she
ಮರ್ಲದ ಬಡಕ್ಲೆ
ಈ ತೋಜು ಜಬುಡು.
ಅಂದು ಒಂದು ಮನ್ ಕೋಡೆ ನಮ್ಮ ಇಂಚನೆ ಬೈದು.
ಹೊಸನೆಲೆ ಎಸ್ಟೇಟ್ ಸಂಸೆ Netravati ಪೀಕಿಗೆ ಹೋಗುವ ದಾರಿ ಇದು.
ದಾರಿ ನೋಡಿ.
ನೋಡಿ, ಪಿಕಪ್ ಅಲ್ಲಿ ಹೋಗ್ತಾ ಇದ್ದೇವೆ ನಾವು.
ದಾರಿ ನೋಡಿ.
ದಾರಿ ನೋಡಿ ಹೇಗಿದೆ ನೋಡಿ. ಈ ತರ ಎಲ್ಲ ಬಂದ್ರೆ ಈ ತರ ಓಪನ್ ಪಿಕಪ್ ಅಲ್ಲಿ ಬರ್ಬೇಕು. ಇದೇ ಒಂದು ಜಾಲಿ ಇಲ್ಲಿ, ಫುಲ್ ಜಾಲಿ ಜಾಲಿ.
ಅಮ್ಮಮ್ಮ ಅಮ್ಮಮ್ಮ ಅಮ್ಮಮ್ಮ, ಇನ್ನ ಇಂಚ ಪತ್ತ ಅಂಚುಂತ ಚಿಂಚ ರಟ್ಟು ಬತ್ತದ ಮುಸಿಟ್ಟು ಬತ್ತದ ಅಂದು.
ಅವನಲ್ಲಿ ಬರ್ಲಿ.
ನಮ್ ಗೈಡ್.
ಅಣ್ಣ, ನೀವು ಗೈಡಾ?
ಹೌದೌದು.
ಹೆಸರೇನಣ್ಣ ನಿಮ್ದು?
ನಾನಲ್ಲ, ನಿಮಗಲ್ಲ.
ಹಾ, ನಮಿಗಲ್ವಾ?
ಮರ್ಯಾದೆ.
ನಮಗಿಲ್ಲಿ ಗೈಡ್ ಸಿಗ್ತಾರೆ. 10 ಜನಕ್ಕೊಬ್ರು ಗೈಡ್ ಬರ್ತಾರಂತೆ.
ಏನ್ ಪಾಡಚ್ಚವ್ವ.
ಯಾರಂತ ಗೊತ್ತಿಲ್ಲ, ಅವ್ರ ಹೆಸರು ಗೊತ್ತಿಲ್ಲ. ನೋಡ್ತೀವಿ ಈಗ ಯಾರು ಸಿಗ್ತಾರಂತ.
ಅವು ಗಮ್ಮತ್ತಿಯ ಗಮ್ಮತ್ ಒಬ್ರ ಅಂಚನೆ ಬೋರ್ಡ್ ಅತ್ಯ ಗಣಿ ಇತ್ತದಲ್ಲ ಗಣಿ ಫುಲ್.
ಸೊ ಒಬ್ರೊಬ್ರೆ ಬರ್ತಾ ಇದ್ದಾರೆ ಈಗ. ನೋಡಿ ಹೇಗಿದೆ ವ್ಯೂ, ನೋಡಿ ಹೇಗಿದೆ.
ಕೆಳಗಡೆ ತೋಟ, ಕೆಳಗಡೆ ತೋಟ ನೋಡಿ, ಕೆಳಗಡೆ ತೋಟ.
ಹಾ,
ಸರಿ.
ತೋಟ ಈ ಇದಕ್ಕೆ ಬರೋಣ ತೂವಾರೆ.
ಗೈಡ್ ಕಾಣ್ಬೇಕು.
ಮೋಸ್ಟ್ಲಿ ಇವರು ನಮ್ ಗೈಡ್ ಆಗಿರ್ಬೋದು, ನೋಡೋಣ, ಕೇಳೋಣ.
ಹಾ.
ಹಾ ಬ್ರೋ, ಏನ್ ಹೆಸರೇನು ನಿಮ್ದು?
ಹಾ, ತುಳುತಾರಿಯ.
ಹಾ, ತುಳುತಾರ? ದಾದೆ ಬುದಾರಿರ್ನ?
ಬಲೆ ಬಲೆ.
ನಿತಿನ್.
ನಿತಿನ್ ಅಂತೇಳಿ ನಮ್ಮ ಗೈಡ್ ಇವರು.
ನಿಖಿಲ್ ಮಾರ, ನಿತಿನ್ ಅತ್ತು.
ನಿಖಿಲ್, ನಿಖಿಲ್.
ನಿತಿನ್ ನಿತಿನ್ ನಿತಿನ್.
ಹಾ, ಏ ನಿತಿನ್ ದೊಗ್ಗುವೆ ಸೊಂಟಾಗ.
ಆ ಪೈ ಪೈ.
ನಿತಿನ್ ಅಣ್ಣ, ಈ ದಾದ ಮಲ್ಪುನು ಮೂಲ ಸ್ಟಡಿ ಮಂತೊಂದ್ಲಾರ? ಸ್ಟಡಿ ಮಂತೊಂದ್ಲಾರ? ಓಲು ಕಳಸಡು.
ಕಳಸ.
ಓಕೆ, ಏತ್ ದೂರ ಉಂಟು ನಾನು Peak ಮಲ್ಪ? ಓ, ಇನ್ನು 8 ಕಿಲೋಮೀಟರ್ ಉಂಟಂತೆ ಇಲ್ಲಿಂದ.
ರೋಡ್ ತೋರ್ಸ್ಬಲ್ಲ, ರೋಡ್ ತೋರ್ಸ್ಬಲ್ಲ.
ನೋಡಿ ರೋಡ್ ಹೇಗಿದೆ.
ನಮ್ಮ ಮೊಬೈಲ್ ಮೆಲ್ಲ ಪ್ರಪಾತಾಗಿ ಜತ್ತೊಂದಿಲ್ಲ.
<laughs>
ಹಂಗೆ ನಮ್ಮ ಮುಲ ಇದಿಲ್ಲ.
ಚಾತ ತೋಟವು ಅದೇ ಬ್ರೋ, ಚಾತ ಅಂದ. ಏ ಗೈಡ್ ಉಲ್ಲಾರ ಸ್ವಲ್ಪ ಪೆಟ್ಟು ಮೂರು.
ಕಾಫಿಯಾ? ಅಲೆಯ ಮುಲ್ಪತಿಲ್ಲ.
Home stay, home stay. ಹೋ ಹೋ, home stay.
ದುವೆ ನಮ್ಮ ತೋಜೊಂದಿತ್ತೀನಿ ಓ.
Wow, tea estate ನೋಡಿ ಹೇಗಿದೆ, ಟೀ ಎಸ್ಟೇಟ್.
ಅವೇನೆ ತೋರ್ಸ್ಕೊಂಡಿದ್ದೀನಿ.
ಹಾ,
ಮುಲ್ಪ ಮುಲ್ಪ ಮುಲ್ಪ
ಒಂದು ಟೀ ಎಸ್ಟೇಟ್ ಅಂತ.
ಅಲ್ಪ ಅಲ್ಪ.
ವಾ,
ತೀತೈರತ್ ಚಾತೈರೆ ತೀತೈರೆ.
ವಾವ್,
ಅಲ್ಲ
ವಾಹ್, ಹೇಗಿದೆ ನೋಡಿ. ಸೂಪರ್ ಮಾರ.
ಪೂಜೆ ಮೆಲ್ಲ ನಿಖಿಲ ಮೊಬೈಲ್ ಯಾನ್ ಐಕೆ ಮೊಬೈಲ್ ದತ್ತಿಜಿ ಒಂಜಿ ಇದು ಮಶ್ರೂಮ್.
ಮಶ್ರೂಮ್ ಮಶ್ರೂಮ್ ಹಾಳಾತಂಡ? ಓ, ಹಾಳಾಗಿದೆ ಅಂತೆ ಮಶ್ರೂಮು. ಅವು ಇತ್ತನ ರಡ್ ರಡ್ ಇಪ್ಪುಂಡತೆ ಆತ. ಹಾ
ಅಲ್ಪ ಪುರಲ್ಲ.
<laughs>
ಫೋನ್ ಆಗಿತ್ತು ಜೋಶುಡು ಪೋಪ
ಹಾ ಹಾ ಹಾ, ಓಲುಂಡು. ಹಾ, ಉಂಡು ಉಂಡು, ತೊಂದರೆ ಬುಡ್ಪೇರು ಬ್ಯಾಗ್ ಹಿಡ್ದಿಲ್ಲ ಆಡಿಟ್ಟು.
ಎಲ್ಲ
ಈ ಪ್ಲೇಸ್ ಇಂದ ನಡಿಲಿಕ್ಕೆ 7 ಕಿಲೋಮೀಟರ್ ಉಂಟಂತೆ ಈ ಪ್ಲೇಸ್ ಇಂದ. ಒಂಚಿಗೆ ಹೋಗ್ ರೋಡ್ ಅಣ್ಣ ಒಂದ ಅಮಿತಾ. ಹಾ, ಈ ರೋಡಲ್ಲಿ ಹೋಗ್ಲಿಕ್ಕೆ ಇಲ್ಲಿಂದ 7 ಕಿಲೋಮೀಟರ್ಸ್. ಸೊ ಇವರು ನಮ್ಮ ಗೈಡ್ ನಿತಿನ್ ಅಂತೇಳಿ, ಕಾಲೇಜ್ ಸ್ಟೂಡೆಂಟ್ ಅವರು, ಇವತ್ತು ರಜೆ ಮಾಡಿ ಬಂದಿದ್ದಾರೆ. ಸೊ 10 ಜನಕ್ಕೆ ಒಬ್ಬರು ಗೈಡ್ ಬರ್ತಾರೆ ಇಲ್ಲಿ, 10 ಜನಕ್ಕೆ ಒಬ್ಬರು ಗೈಡ್. ನೋಡಿ ಪ್ಲೇಸ್ ಹೇಗಿದೆ ನೋಡಿ, ಎದುರು ಪಲ್. ಇದು ಸ್ಟಾರ್ಟ್ ನಮ್ಮದು. ಇಲ್ಲಿ ಇನ್ನು 7 ಕಿಲೋಮೀಟರ್ ಇದೆ, ನಡ್ಕೊಂಡು ಹೋಗ್ಬೇಕು 7 ಕಿಲೋಮೀಟರ್. ಇಲ್ಲಿಂದ ಸ್ಟಾರ್ಟ್ ಮಾಡ್ತಿದ್ದೇವೆ. 1 ಕಿಲೋಮೀಟರ್ ತನಕ ಜೀಪಲ್ಲಿ ತಂದು ಬಿಡ್ತಾರೆ ನಮ್ಮನ್ನು Netravati Peak ಹತ್ರ. ಸೊ ಇಲ್ಲಿಂದ ನಾವು ನಡಿಬೇಕು. ಇಲ್ಲಿಂದ ನಡಿಲಿಕ್ಕೆ ನಾವು Netravati Peak ಇದು 1 ಕಿಲೋಮೀಟರ್ ತನಕ ಜೀಪಲ್ಲಿ ತಂದು ಬಿಡ್ತಾರೆ ನಮ್ಮನ್ನು. ಮತ್ತೆ 7 ಕಿಲೋಮೀಟರ್ ನಡಿಲಿಕ್ಕೆ. 7 ಕಿಲೋಮೀಟರ್ ಹೋಗಿ ಬರುವಾಗ 14 ಕಿಲೋಮೀಟರ್ ಆಗುತ್ತೆ. 14 ಕಿಲೋಮೀಟರ್ ಸಂಜೆ ತನಕ ಆಗುತ್ತೆ ಅಂತ ಹೇಳ್ತಿದ್ದಾರೆ ಇಲ್ಲಿ. ನಾವು ಹೋಗಿ ರೀಚ್ ಆಗುವಾಗಲೇ ಮಧ್ಯಾಹ್ನ ಆಗ್ತದೆ. ಸೊ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿ ರಿಟರ್ನ್ ಬರುವಾಗ ಸಂಜೆ ಆಗ್ಬೋದು, ಒಂದು 5:30, 5, 5:30 ಆಗ್ಬೋದು. ನೋಡುವ ಎಷ್ಟು ಗಂಟೆ ಆಗ್ತದೆ ಅಂತೇಳಿ.
ಇಲ್ಲಿ Netravati Peak ಗೆ ಬರೋತ್ತಿಗೆ ಇಲ್ಲೊಂದು ಚೆಕ್ ಪೋಸ್ಟ್ ಇದೆ. ಅಲ್ಲಿ ನಾವು ಒಂದು ಬ್ಯಾಗ್ ಎಲ್ಲ ಚೆಕ್ ಮಾಡ್ತಾರೆ. ಏನಕ್ಕಂತ ಹೇಳಿದರೆ ಯಾಕದು?
ಪ್ಲಾಸ್ಟಿಕ್ ಎಲ್ಲ ಕೊಂಡೋಗ್ಬಾರ್ದು ಅಂತೇಳಿ. ಒಂದು ವೇಳೆ ಈ ಪ್ಲಾಸ್ಟಿಕ್ ಇದು ನಾವು ಟಿಫಿನ್ ಬಾಕ್ಸ್ ಕ್ಯಾರಿ ಮಾಡುವಾಗ ಕವರೆಲ್ಲ ಇಟ್ಕೊಂಡು ಬರ್ತೀವಲ್ಲ, ಆ ಒಂದು ಕವರಿಗೆ 100 ರುಪೀಸ್ ಡೆಪಾಸಿಟ್ ತಗೊಳ್ತಾರೆ.
ಓಕೆ, 100 ಅಲ್ಲ, 200 ರುಪಿ ತೊಗೊಂಡ್ರು ನಮ್ಮ ಹತ್ರ.
ಹಾಂ, 200 ಯಾಕೆ ಹೇಳಿದರೆ ಎರಡು ಪ್ಲಾಸ್ಟಿಕ್ ಇತ್ತು, ಅದಕ್ಕೋಸ್ಕರ.
Yes, correct. Okay okay
ಹೋಗುವಾಗ ರಿಟರ್ನ್ ಕೊಂಡೋಗ್ಬೇಕಾದ್ರೆ ಅದಕ್ಕೋಸ್ಕರ.
ಓಕೆ. ಹಾಂ, ಅದೊಂದು ರಿಟರ್ನ್ ತಗೊಂಡೋಗಿ ಅವರಿಗೆ ತೋರಿಸಿದರೆ ಅದು ಡೆಪಾಸಿಟ್ ಇಟ್ಟಿರೋ ಹಣ ರಿಟರ್ನ್ ಮಾಡ್ತಾರೆ. ಓಕೆ, ಒಂದು ಒಳ್ಳೆ ಕೆಲಸ ಅದು. ಯಾಕಂತೇಳಿದರೆ ಇಲ್ಲಿ ಬರೋರೆಲ್ಲ ಸುಮ್ಮನೆ ಈ ಪ್ಲಾಸ್ಟಿಕ್ Water ಬಾಟಲು ಮತ್ತು ಏನಾದ್ರು ಪ್ಲಾಸ್ಟಿಕಲ್ಲಿ ತರ್ತಾರೆ, ಎಲ್ಲೇ ಎಲ್ಲೇ ಇಲ್ಲೆಲ್ಲ ಎಸ್ದು ಹೋಗ್ತಾರೆ. ಸೊ ಅದನ್ನು ನಿಲ್ಲಿಸೋದಕ್ಕೋಸ್ಕರ ಇದನ್ನು ಮಾಡಿರೋದು. ಸೊ ಒಂದು ಒಳ್ಳೆ ಕೆಲಸ ಅದು.
ನೇಚರ್ನ ಕಾಪಾಡಲಿಕ್ಕೆ.
Yes, correct. ಇನ್ನು ಇಲ್ಲಿ ಬರೋರೆಲ್ಲ ಪ್ಲಾಸ್ಟಿಕ್ನ ಸ್ವಲ್ಪ ಅವಾಯ್ಡ್ ಮಾಡಿ. ಇದು ಆಲ್ಮೋಸ್ಟ್ ಎಲ್ಲ ನಾವು Trek ಮಾಡೋತ್ತಿಗೆ ಈ ಥರದೊಂದು ನೋಡ್ತೀವಿ, ಅದೇನು ಅಂತ ಗೊತ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ಇದೇನು ಅಂತೇಳಿ. ಎಲ್ಲ ಕಡೆ ನೋಡೋಕ್ಕೆ ಸಿಗುತ್ತೆ ಇದು. ನಾವು ಮಾಡಿದ್ದೀವಿ ಒಂದು 2-3 ಕಡೆ, ಅದರ ಮೀನಿಂಗ್ ಏನಂತ ಗೊತ್ತಿಲ್ಲ ನಮಗೆ. ಸೊ ಇದು ಭಾರಿ ಹಳೇದು, ಎಷ್ಟೋ ವರ್ಷದ ಹಿಂದೆ ಮಾಡಿರೋ ಥರ ಕಾಣಿಸ್ತಿದೆ. ಏನಾದರೂ ಗೊತ್ತಿದ್ದರೆ ಒಂದು ಕಮೆಂಟ್ ಮಾಡಿ.
ನೋಡಿ, ಯಾನು ಕೂತು ಯಾನು ಕೂತು ಯಾನು ಕೂತು ಒಂದು ನೋಡಿ ಬೈಬಿಡು ಪೊಯ್ ಉಂಟು. ವ್ಯೂ ಪೂರ ತೋರಿಸ್ತಲ್ಲ. ಇತ್ತೆ ಬಂತು ಯಾರು ಅಲ್ಲ. ಅಂಚಿನ ಪಿರವಲ ಬರದಿಯಾ?
ಇಲ್ಲಿ ತುಂಬ ನೀರು ಇರುತ್ತಂತೆ ಜೋರು ಮಳೆ ಇರುವಾಗ. ಈಗ ನೀರು ಕಮ್ಮಿ ಇದೆ.
ನಾವು ಅನ್ಕೊಂಡು ಇನ್ನೊಂದು ಅರ್ಧ ಗಂಟೆ ಕಾಯ್ಬೇಕು ನಾವು.
ಹಾಂ, ರೆಸ್ಟ್ ಮಾಡಲಿಕ್ಕೆ ಬಂದಿದ್ದೇವೆ. ಜಸ್ಟ್ ಒಂದು ಸ್ನ್ಯಾಕ್ಸ್, ಇದು ಸ್ನ್ಯಾಕ್ಸ್ ಟೈಮ್ ಗೈಸ್. ದಾದುಂಡು ಸ್ನ್ಯಾಕ್ಸ್ ಎಂತ ಉಂಟು? ಸ್ನ್ಯಾಕ್ಸ್ಗೆ ಎಂತ ಉಂಟು? ಬಿಸ್ಕೆಟಾ? ಬಿಸ್ಕೆಟ್. ಹಾಂ, ಬಿಸ್ಕೆಟ್ ತಂದಿದ್ದೀವಿ ನಾವು. ಇದು ನೋಡಿ ಪ್ಲೇಸ್ ಹೇಗಿದೆ ನೋಡಿ. ಜೋರು ಮಳೆ ಇರುವಾಗ ಹೆವಿ ನೀರಿರುತ್ತೆ ಇಲ್ಲಿ. ಇವಾಗ ನೀರಿಲ್ಲ. ಬಿಸ್ಕೆಟ್ ಹಾಂ ಇಲ್ಲಿ. ಓಕೆ.
ನಲ್ಲ ಅಂತೆ ನಲ್ಲ ಅಂತೆ ಬಂದು ಶ್ರೀ ಇಂಚು ದೋಸ್ತಲ್ಲಂಬೆ ಎಂಕುಲು
ಹಾಂ, ನಿಖಲ್. ಇದು ಸ್ವಲ್ಪ ರೆಸ್ಟ್ ಮಾಡ್ತಿದ್ದೇವೆ, ಸ್ನ್ಯಾಕ್ಸ್ ಟೈಮ್ ಇದು. ಪವನ್ ಬ್ರೋ,
ಈ ನೀರಿವಾಗ ಎಷ್ಟು ಕೋಲ್ಡ್ ಇದೆ ಅಂದ್ರೆ ತುಂಬಾ ಕೋಲ್ಡ್ ಇದೆ, ಹೇಳಕ್ಕಾಗ್ತಾ ಇಲ್ಲ, ಅಷ್ಟೊಂದು ಕೋಲ್ಡ್ ಇದೆ.
ಅದರಲ್ಲಿ ಕಪ್ಪೆ ಮೀನು ಕೂಡ ಇದೆ, ನೋಡುವವರು ನೋಡ್ಬೋದು.
ಎಲ್ಲಿ ಕಪ್ಪೆ ಮೀನು?
ಅಲ್ಲ ಅಲ್ಲ
ಯಾವುದು?
ಅಲ್ಲ ಅಲ್ಲ, ಮೂಲೆ ಒಂಜಿ ಐನುಂಡು.
ಓಲು ಮಾರೆ.
ಅಲ್ಪ ಅಲ್ಲೇ ಮಣ್ಣದ ಕಲರ್.
ಎಂಕ್ಲೆ ತೋರ್ಜಿ
ಅಲ್ಲ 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 ಅಲ್ಲ, ಇದೇ ತಿರಟ್ಟಿನಿತ್ತು ಪೂರಲ್ಲ ಅಲ್ಲ.
ಇದು ಕಪ್ಪೆ ಮೀನು ಮನುಷ್ಯ.
ಮೀನು.
ರೆಡಿ.
ಇವತ್ತಿನ ದಿನದಲ್ಲಿ ನಾವು ಇಷ್ಟು ಜನ ಸ್ನೇಹಿತರು, 9 ಜನ ಈ Trekking ಅಲ್ಲಿ ಒಟ್ಟಿಗೆ ಏನು ಈಗ ಬಂದಿದ್ದೇವೆ, ನಮಗೆ ಬಹಳ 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 ಸಂತೋಷವಾಗಿದೆ. ಯಾಕೆಂದ್ರೆ ಅಂತಹ ಪ್ಲೇಸ್, ಇಂತಹ ಒಂದು ಲೊಕೇಶನ್, ಇಂತಹ ಒಂದು ಜರ್ನಿ, ಇಂತಹ ಒಂದು ಎಲ್ಲೂ ಸಿಗಲ್ಲ.
ಹಾ
ಇದು ನಾನು ಮನಸ್ಸಿಂದ ಹೇಳ್ತಾ ಇರುವಂತದ್ದು, ಹೇಳ್ಬೇಕು ಅಂತಲ್ಲ.
ಹಾ
ನೀವು ಬೇಕಿದ್ರೆ ನೋಡ್ಬೋದು, ಈ ಪ್ರಕೃತಿಯನ್ನು ಹೇಗುಂಟು ನೀವು ನೋಡ್ಬೋದು.
ಎಸ್.
ಈ ತರದ್ದು ಲೈಫಲ್ಲಿ ಒಮ್ಮೆ ಆದ್ರೂ ನಾವು ನೋಡಿ ಖುಷಿ ಪಟ್ಟು ಫ್ಯಾಮಿಲಿ ಜೊತೆಯೋ ಅಥವಾ Friends ಜೊತೆನೋ ಇದನ್ನ ನಾವು ಎಂಜಾಯ್ ಮಾಡ್ಬೇಕು.
Friends ಜೊತೆ ಬಂದ್ ಎಸ್,
ಅದಕ್ಕೋಸ್ಕರ ಆದ್ರೂ ನೀವೆಲ್ಲ ಈ ತರ Trekking ಒಂದು ತಿಂಗಳಿಗೊಂದು ಮಾಡ್ಬೇಕು.
ಅಡ್ವೆಂಚರ್ Trekking ಮಾಡಬೇಕು.
ಅವಾಗ್ಲೇ ನಿಮಗೆ ಇದ್ರದ್ದು ಬೆಲೆ ಗೊತ್ತಾಗೋದು ಫ್ಯೂಚರ್ ಅಲ್ಲಿ.
ಹಾ
ಇದನ್ನೆಲ್ಲ ನೀವು ನೆನಪು ಮಾಡ್ಕೋತೀರ ಒಂದಿನ, ಈ ತರ ಬಂದಿದ್ವಿ, ಈ ತರ ಎಂಜಾಯ್ ಮಾಡಿದ್ವಿ ಅಂತ.
yes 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 yes, correct.
So stay tune for this, I will update you more.
Almost reach ಆಗ್ತಾ ಬಂದಿದ್ದೇವೆ ನಾವು Netravati Peak. ಇನ್ನೊಂದು 2 to 3 kilometres ಇರ್ಬೋದು ಮ್ಯಾಕ್ಸಿಮಮ್ ಅಂತ ಹೇಳಿದರೆ, ಅದೇ 3 ಕಿಲೋಮೀಟರ್ಸ್ ಇರ್ಬೋದು. ನೋಡಿ, ತುಂಬ ಕಷ್ಟ ಆಯಿತು ಬರೋಕ್ಕೆ. ಒಂದು 5 ಜನ ಹುಡುಗಿರಿದ್ದಾರೆ ನಮ್ಮ ಗ್ರೂಪಲ್ಲಿ. ಸೊ ಅವರು ತುಂಬ ಲೇಟ್ ಮಾಡ್ತಿದ್ದಾರೆ. ನಾವು Boys ಫುಲ್ ಎನರ್ಜಿಯಿಂದ ಹೋದ್ರು, ಇವರಿಗೋಸ್ಕರ ನಾವು ಅಲ್ಲಿ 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 ನಿಂತು ಇಷ್ಟು ಲೇಟ್ ಆಯಿತು ಬರುವಾಗ. ಸೊ
ಅದು ಬೆಳಿಗ್ಗೆ 5 ಗಂಟೆಗೆ ಎದ್ದದ್ದಲ್ಲ.
ಆದ್ರೂ
ಹಾಂ
ಆದ್ರೂ ಕಷ್ಟಪಟ್ಟು ಮೇಲೆ ಹತ್ತಿದೀವಿ.
ಹಾಂ, ನೋಡಿ ವ್ಯೂ ನೋಡಿ, ವಾವ್. ಹಾಂ,
ಏನೊಂದು ಜಡೆಗೆ ವಿಡಿಯೋ ಮಲ್ಪ.
ಹಾ,
ಏ ಶ್ರೀ ಜಾಗೃತೆ ಬಾ.
8:30ಗೆ ಬಂದಿದ್ದೇವೆ ನಾವು. ಜೀಪಲ್ಲಿ ಇಲ್ಲಿ ತನಕ ಬಂದು ಅಲ್ಲಿಂದ ಎಷ್ಟು? 8:30ಗೆ ಸ್ಟಾರ್ಟ್ ಮಾಡಿ ಇಲ್ಲಿಗೆ ಬಂದಿದ್ದೇವೆ. ಬಟ್ Walking ಸ್ಟಾರ್ಟ್ ಮಾಡಿದ್ದು ನಾವು 9 ಗಂಟೆ ಆಗಿದೆ ಅಲ್ಲಿ ಕೆಳಗೆ.
ಉಗಮಸ್ಥಾನ ಉಗಮಸ್ಥಾನ
ಓಲು ನೇತ್ರಾವತಿಯಾ? ಹಾ, Netravati ಉಗಮ ಸ್ಥಾನ ಇದೆ ಅಂತ ಇದೆ ನೋಡಿ, Netravati ಉಗಮ ಸ್ಥಾನ ಅಂತೇಳಿ. ಈಗ ತೋರು ಹೋಗು.
Netravati ನದಿ.
Netravati ನದಿ ಉಗಮ ಸ್ಥಾನ. Friends, ಇದು Netravati ನದಿ ಉಗಮ ಸ್ಥಾನ ಅಂತೆ.
Netravati ನದಿ ಇಲ್ಲೇ ಹುಟ್ಟಿದ್ದು.
Netravati ನದಿ ಇಲ್ಲೇ ಹುಟ್ಟಿದಂತೆ, ಉಗಮ ಸ್ಥಾನ ಅಂತ ಹೇಳ್ತಾರೆ ನೋಡಿ. ತೋರಿಸ್ತೇನೆ ನೋಡಿ ಈಗ. Netravati ನಮ್ಮ ಮಂಗಳೂರಲ್ಲಿ ಹರಿಯುತ್ತೆ Netravati ಇದೆ, ಅದರದ್ದು ಉಗಮ ಸ್ಥಾನ ಅಂತ ಇದು. ಇಲ್ಲಿಯೇ ಉಗಮ ಆಗುದಂತೆ Netravati. ನೋಡಿ, ಈ ಪ್ಲೇಸ್ನ Netravati ಉಗಮ ಸ್ಥಾನ ಅಂತ ಹೇಳ್ತಾರೆ. ಇಲ್ಲಿ ಕುದುರೆಮುಖ Netravati Trekking ಬರೋತ್ತಿಗೆ ಇದು ಸಿಗುತ್ತೆ ನಿಮಗೆ. ಇದು ಕರೆಕ್ಟ್ ಒಂದು ಮಿಡಲ್ ಅಲ್ಲಿ ಸಿಗುತ್ತೆ ನಿಮಗೆ. ನೋಡಿ, Netravati ಉಗಮ ಸ್ಥಾನ ಇದು. ಇದಕ್ಕೆ Netravati ಪೀಕಿಗೆ ಹೋಗೋತ್ತಿಗೆ. ಹಾ ಹಾ ಬಲ್ಲೆ ಬರೀ.
ಸ್ಟೈಲ್ಗೆ ಕೈ ದೇರ್ತಾ ನೀರು ಒಟ್ಟುದು ಪೂರ.
ಹಾ ಅಂಬಾನ್ ತೋರಿಸಿ.
ಅಂಚು
ನೋಡಿ Friends, ಈಗ ವೀಕ್ ಡೇಸ್ ಇದು, ಸೋಮವಾರ ದಿನ ಬಂದಿರೋದು ನಾವಿಲ್ಲಿ. ಆದ್ರೂ ಸಹ ಇಲ್ಲಿ ಒಂದು ಸ್ಲಾಟಲ್ಲಿ 300 ಜನ ಬಿಡ್ತಾರಂತೆ. ಫುಲ್ ಆಗಿದೆ, 300 ಜನ ಸ್ಲಾಟ್ ಫುಲ್ ಆಗಿದೆ. ಜನ ನೋಡಿ ಎಷ್ಟು ಜನ ಇದ್ದಾರೆ ಅಂತೇಳಿ ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ಜನ ಇದ್ದಾರೆ ನೋಡಿ. ಕರೆಕ್ಟ್ 300 ಜನನೇ ಇರ್ಬೋದು ಇಲ್ಲಿ. ಫುಲ್ ಬರ್ತಾನೇ ಇದ್ದಾರೆ ಇನ್ನು. ಮಳೆ ಬರ್ತಾನೆ ಇದೆ, ಜನ ಬರ್ತಾನೆ ಇದ್ದಾರೆ. ನಮಗೆ ಒಂದು ಟೆನ್ಷನ್, ಇಷ್ಟು ದೂರದ ಬಂದು ಫಾಗ್ ಇದ್ದರೆ ನಮಗೆ ವ್ಯೂ ಸಿಗಲ್ಲ ಕರೆಕ್ಟಾಗಿ. ಸ್ವಲ್ಪ ಫಾಗ್ ಕ್ಲಿಯರ್ ಆಗಿ ಒಳ್ಳೆ ವ್ಯೂ ಸಿಗಲಿ ಅಂಥೇಳಿ ನಾವು
ಬೇಗ ಬೇಗ ಹೋಗ್ತೀವಿ.
<laughs> ಬೇಗ ಬೇಗ ಹೋಗ್ತಾ ಇದ್ದೇವೆ. ನೋಡೋಣ ಯಾವ ರೀತಿ ವ್ಯೂ ಸಿಗುತ್ತೆ ಅಂತ ನೋಡೋಣ ಮೇಲ್ಗಡೆ. ಇದು ನೋಡಿ ಈಚೆ.
ಬಂದಿದ್ದೇವೆ, Peak ರೀಚ್ ಆಗಿದ್ದೇವೆ. ಎಂತ ಸಹ ವ್ಯೂ ಇಲ್ಲ, ಫುಲ್ಲು ಫಾಗ್ ನೋಡಿ. ಎಲ್ಲ ಪುಳಿಯೋಗರೆ ಅಲ್ಲಿ ಹೋಮ್ ಸ್ಟೇ ಇಂದ ಕೊಟ್ಟಿದ್ದಾರೆ ನಮಗೆ, ಪುಳಿಯೋಗರೆ ಕೊಟ್ಟಿದ್ದಾರೆ. ಸೊ ಪೀಕಲ್ಲಿ ನಾವು ರೀಚ್ ಆಗಿ ಒಂದು 5 ಮಿನಿಟ್ಸ್ ಆಯ್ತು, ಏನು ಸಹ ವ್ಯೂ ಇಲ್ಲ. ಅಲ್ಲಿಂದ ಇಲ್ಲಿ ತನಕ ಬಂದು ಬೇಜಾರಾಗ್ತಾ ಉಂಟು ನಮಗೆ.
ಉಂಡು.
ದೊಡ್ಡ
ಟೇಸ್ಟ್ ಎಡ್ಡಂಡು.
ಟೇಸ್ಟ್ ಎಡ್ಡೆ ಉಂಡು, ಎಡ್ಡೆ ಖಾರ.
ನೀರು ಉಂಡ ಕಾರ್ಯ.
ಈಗ ಸ್ವಲ್ಪ ಸರಿಯಾಗಿದೆ, ಎಲ್ಲ ಕ್ಲಿಯರ್ ವ್ಯೂ ಬರ್ತಿದೆ ಈಗ. ಇಷ್ಟೋ ತನಕ ಇರ್ಲಿಲ್ಲ, ಈಗ ನೋಡಿ, ಈಗ ಬಂತು ವ್ಯೂ. ನೋಡಿ ಜನ ನೋಡಿ,
ಅವಿತ ಕಮ್ಮಿ.
ಜನ ನೋಡಿ. ಇಷ್ಟೋ ತನಕ ವೆಯ್ಟ್ ಮಾಡಿದೀವಿ ನಾವು ಈ ವ್ಯೂ ನೋಡ್ಲಿಕ್ಕೆ. ವಾವ್.
ಅವು ನಮ್ಮ ಕಲ್ತಿನ ಮಾತ್ರ ಗೊತ್ತುಂಟು.
Netravati Trekking ಆಗಿದೆ. ಈಗ 5:30 ಆಗಿದೆ. 5:30ಗೆ ಅವ್ರು ಹೇಳಿದ್ರು ಫಸ್ಟಿಗೆ ಹೋಗುವಾಗಲೇ, 8:30ಗೆ ನಾವು ಬಂದಿದ್ದೇವೆ, ಅವಾಗಲೇ ಹೇಳಿದ್ದಾರೆ 5:30 ತನಕ ಆಗುತ್ತೆ ಅಂತೇಳಿ. ಸೊ ಕೇಳುವ ಹೇಗೆ ಆಯ್ತು, ಒಬ್ರೊಬ್ಬರ ಹತ್ರ ಕೇಳುವ. ಓಕೆ, ಹಾ, ಹೇಗೆ ಆಯ್ತು Trekking, ಹೇಗಿತ್ತು?
Super experience.
ಎಂತ ಎಲ್ಲ ಪ್ರಾಬ್ಲಮ್ ಆಯ್ತು ಅಲ್ಲಿ?
ಯಾರು ಇವರಾ? ಹಾ, ಇವರು 4 ಜನ.
ಆಕ್ಚುಲಿ ಲೈಫ್ ಅಲ್ಲಿ ಒಂದ್ಸರಿ ಬರ್ಬೇಕು ಈ ತರ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು.
ಹಾ.
ಚಾಲೆಂಜಸ್ ಏನಂದ್ರೆ ಸ್ವಲ್ಪ ಜಾರುತ್ತೆ, ಎಲ್ಲಾನು ನೋಡಕ್ ಸಿಗುತ್ತೆ. ನದಿ, I mean Netravati river
ಅದು ಉಗಮ ಸ್ನಾನದ್ದು ನೇತ್ರಾವತಿದು.
ಅಂಡ್ ತುಂಬಾ ಕೆಸರಿರುತ್ತೆ. ಸಿಟಿ ಲೈಫ್ಗಿಂತ ಒಂಥರ ಹಳ್ಳಿಯಲ್ಲಿ ಹೆಂಗೆ ಇರುತ್ತೆ ಆ ತರ ಎಕ್ಸ್ಪೀರಿಯನ್ಸ್ ಮಾಡೋದು ಅನುಭವ ಆಗುತ್ತೆ.
Okay okay.
ಹಿಂದೆ ಇದ್ದಾರೆ ಅವ್ರ ಹತ್ರ ಕೇಳಿ.
ಹಾ, ಮಾರುತಿ ಮಾರುತಿ ಹೇಗೆ ಆಯ್ತು ನಿಮಗೆ? ಹೇಗೆ ಆಯ್ತು? ವಂಡರ್ಫುಲ್ಲಾ?
ಲಾಸ್ಟ್ ಇದೊಂದು 20% portion heavy ultra pro max.
ಹಾ, ಹೇಗೆ ಆಯ್ತು ರೇಣುಕಾ ನಿಮಗೆ?
ಫುಲ್ ಚೆನ್ನಾಗಿತ್ತು, ಒಂದ್ಸತಿ ಹೋಗ್ಬೇಕು ಲೈಫಲ್ಲಿ.
ಹಾ, ನಿಮಗೆ ಪವನ್ ಅವರೇ?
Best best.